ಸಹೃದಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿ. ನಾನು ನಿಮ್ಮ ಪ್ರೀತಿಯ Uma Revanna, ದೂರದ ಸಿಂಗಪುರ್ನಿಂದ. ಹನ್ನೆರಡನೆಯ ಶತಮಾನವು ಭರತ ಖಂಡದಲ್ಲಿಯೇ ಇತಿಹಾಸ ಸೃಷ್ಟಿಸಿದ ಸುವರ್ಣಯುಗ. ದಲಿತರು, ಅಸ್ಪೃಶ್ಯರು, ಮಹಿಳೆಯರು ಮತ್ತು ಶೋಷಿತರು ಬಸವಣ್ಣನ ನೇತೃತ್ವದಲ್ಲಿ ವಚನ ಚಳುವಳಿಯನ್ನು ಆರಂಭಿಸಿದಂತಹ ಕಾಲಘಟ್ಟವದು. ವರ್ಗ, ವರ್ಣ, ಲಿಂಗ ಭೇದವನ್ನು ಕಿತ್ತೆಸೆದು ಸಮಸಮಾಜವನ್ನು ಕಟ್ಟುವಲ್ಲಿ ಶರಣರು ಸತ್ಯ ಧರ್ಮದ ಹಾದಿ ಹಿಡಿದು ಕಾಯಕ ದಾಸೋಹದಲ್ಲಿ ಕೈಲಾಸವನ್ನು ಕಾಣುತ್ತಾ ಸಮತೆ, ಶಾಂತಿ, ಪ್ರೀತಿ, ಸ್ನೇಹಗಳನ್ನು ಸಮಾಜದಲ್ಲಿ ಪ್ರತಿಷ್ಠಾಪಿಸಲು ಶರಣ ಕ್ರಾಂತಿಯ ಯಜ್ಞಕ್ಕೆ ಧುಮುಕಿ ತಮ್ಮನ್ನೇ ತಾವು ಬಲಿದಾನವನ್ನು ಮಾಡಿಕೊಂಡ ಕಾಲ ಅದು. ಈಗಿನ ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕಿನ ಅಮರೇಶ್ವರ ಎಂಬ ಗ್ರಾಮಕ್ಕೆ ಸುಮಾರು ಎಂಟುನೂರ ಐವತ್ತು ವರ್ಷಕ್ಕೂ ಹೆಚ್ಚಿನ ಇತಿಹಾಸವಿದೆ. ಬಸವಣ್ಣನವರ ಕಾಲಕ್ಕೆ ಆ ಊರಿನಲ್ಲಿ ಮಾರಯ್ಯ ಮತ್ತು ಲಕ್ಕಮ್ಮ ಎನ್ನುವ ದಂಪತಿಗಳಿದ್ದರು. ಅನನ್ಯ ಶಿವಭಕ್ತರಾಗಿದ್ದಂತಹ ಇವರಿಬ್ಬರು ಊರಿನಲ್ಲಿದ್ದಂತಹ ಅಮರೇಶ್ವರ ಲಿಂಗದ ಸೇವೆಯಲ್ಲಿ ನಿರತರಾಗಿದ್ದರು. ಇದನ್ನು ಗುಡುಗುಂಟಿ ಅಮರೇಶ್ವರ ಎಂತಲೂ ಕರೆಯುತ್ತಾರೆ. ಆಯ್ದಕ್ಕಿ ಲಕ್ಕಮ್ಮ ದಲಿತ ಕುಟುಂಬದ ಸ್ವಾಭಿಮಾನಿ ಹೆಣ್ಣು. ಅವಳ ಪತಿ ಆಯ್ದಕ್ಕಿ ಮಾರಯ್ಯ. ಬಡತನವೆಂಬ ದಿವ್ಯ ಅನುಭವವೇ ಲಕ್ಕಮ್ಮನಲ್ಲಿ ಸೂಕ್ಷ್ಮ ಚಿಂತನೆ ಮತ್ತು ಗಾಂಭೀರ್ಯದ ಬದುಕನ್ನು ಕಲಿಸಿತ್ತು. ನಾಡಿನಾದ್ಯಂತ ಪಸರಿಸುತ್ತಿದ್ದ ಕಲ್ಯಾಣದ ಸಮಾಚಾರ ಬಸವಣ್ಣನವರ ಕೀರ್ತಿ ವಾರ್ತೆ ಮಾರಯ್ಯ ಮತ್ತು ದಂಪತಿಗಳಿಗೂ ತಲುಪಿತ್ತು. ಮಹಾಕ್ರಾಂತಿಕಾರರಾದ ಬಸವಣ್ಣನವರನ್ನು ಕಾಣುವ ಹಂಬಲದಿಂದ ಕಲ್ಯಾಣದ ದಾರಿಯನ್ನು ಹಿಡಿದು ಮಹಾಮನೆಗೆ ಬಂದು ಅಲ್ಲಿ ಶರಣರ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದರು. ಆಯದ ಆಯದ ಅಂತಂದ್ರೆ ಕೂಲಿಯ ಅಕ್ಕಿಯಿಂದ ಅನ್ನ ದಾಸೋಹ ನಡೆಸುತ್ತಿದ್ದಂತಹ ದಂಪತಿಗೆ ಆಯ್ದಕ್ಕಿ ಎಂಬುದು ಅನ್ವರ್ಥನಾಮವಾಗಿತ್ತು. ಶರಣರೆಲ್ಲರೂ ಅವರನ್ನು ಆಯ್ದಕ್ಕಿ ಮಾರಯ್ಯ ಮತ್ತು ಆಯ್ದಕ್ಕಿ ಲಕ್ಕಮ್ಮ ಎಂದೇ ಗುರುತಿಸುತ್ತಿದ್ದರು. ಆಯ್ದಕ್ಕಿ ಲಕ್ಕಮ್ಮನ ಸಿಕ್ಕ ವಚನಗಳು ಕೇವಲ ಇಪ್ಪತ್ತೈದು, ಸಂಖ್ಯಾತ್ಮಕವಾಗಿ ಕಡಿಮೆ ಅಂತ ಹೇಳಿದ್ರೂ ಕೂಡ ಮೌಲ್ವಿಕವಾಗಿ ಅರ್ಥಪೂರ್ಣವಾಗಿವೆ. ಅವುಗಳಲ್ಲಿ ಕಾಯಕ, ತತ್ವನಿಷ್ಠೆ, ಸಮಯ ಪ್ರಜ್ಞೆಗಳಂತಹ ದಿಟ್ಟ ಗುಣಗಳನ್ನು ನಾವು ಕಾಣಬಹುದು. ಕಲ್ಯಾಣ ಕ್ರಾಂತಿಯ ಆಶಯಗಳನ್ನು ಹೊತ್ತ ನೈಜ ವಿಚಾರಗಳನ್ನು ನಾವಲ್ಲಿ ನೋಡಬಹುದು. ಲಕ್ಷ್ಮಮ್ಮ ಮಹಾಮನೆಯಲ್ಲಿ ಅಕ್ಕಿ, ಬೇಳೆ, ಕಾಳು ಇವೆಲ್ಲವನ್ನು ಹಸನು ಮಾಡುವಂತಹ ಕಾಯಕದಲ್ಲಿ ನಿರತಳಾದ ಮಹಾಶರಣೆ. ಆಕೆಯ ವಚನಾಂಕಿತ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ ಅಂತ ಹೇಳಿ. ಇನ್ನು ಮಾರಯ್ಯನವರ ಲಭ್ಯ ವಚನಗಳ ಸಂಖ್ಯೆ ಮೂವತ್ತೆರಡು ಅಂತ ಹೇಳ್ತಾರೆ. ಇವರ ವಚನಾಂಕಿತ ಅಮರೇಶ್ವರ ಲಿಂಗ ಅಂತ ಹೇಳಿ.
ಅವರು ಶ್ರದ್ಧೆ ಮತ್ತು ನಿಷ್ಠೆಯಿಂದ ಕಲ್ಯಾಣದ ಮಹಾಮನೆಗೆ ಬರುವಂತಹ ಕಾಳು, ಅಕ್ಕಿ, ಬೇಳೆ, ಬೆಲ್ಲ ಹಾಗೂ ಇನ್ನಿತರೆ ಆಹಾರ ಪದಾರ್ಥಗಳ ಮೂಟೆಗಳನ್ನು ಹೊತ್ತು ತಂದು ಉಗ್ರಾಣದಲ್ಲಿ ಇಳಿಸುವಂತಹ ಕೂಲಿ ಕೆಲಸವನ್ನ ಮಾಡ್ತಾ ಇದ್ರು. ನಿಜಾರ್ಥದಲ್ಲಿ ಕಾಯಕದ ಮಹತ್ವವನ್ನು ಶರಣ ಸಂಕುಲಕ್ಕೆ ತಿಳಿಸಿದ ಮೊದಲ ಪುರುಷ ಮಾರಯ್ಯನವರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅದನ್ನ ಈ ಕೆಳಗಿನ ವಚನದಲ್ಲಿ ನಾವು ನೋಡಬಹುದು ನೋಡಿ. ಕಾಯಕದಲ್ಲಿ ನಿರತನಾದರೆ ಗುರು ದರ್ಶನವಾದರೂ ಮರೆಯಬೇಕು, ಲಿಂಗ ಪೂಜೆಯಾದರೂ ಮರೆಯಬೇಕು, ಜಂಗಮ ಮುಂದಿದ್ದಡು ಹಂಗು ಹರಿಯಬೇಕು, ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತ್ತಾದಡು ಕಾಯಕದೊಳಗು. ಮಾರಯ್ಯ ದಂಪತಿಗಳಿಬ್ಬರು ಕಾಯಕ ನಿಷ್ಠೆಯುಳ್ಳವರಾಗಿದ್ದರು. ಶರಣ ಸಂಸ್ಕೃತಿಯ ತತ್ವವಾದ ದುಡಿಮೆಗೆ ಪ್ರಾಶಸ್ತ್ಯವನ್ನ ನೀಡಿ ಕಾಯಕವೇ ಕೈಲಾಸ ಎಂಬ ಮಾತನ್ನ ನಡೆಸಿಕೊಂಡು ಬಂದ ಆದರ್ಶವಾದಿಗಳು. ಅವರು ಬರೆದ ಈ ಒಂದು ವಚನ ಕಾಯಕದ ಬಗ್ಗೆ ಬರೆದ ಶಾಸನದಂತಿದೆ. ಕಾಯಕದಲ್ಲಿ ನಿರತನಾದಾಗ ಆತ್ಮಾಭಿಮಾನವನ್ನು ಕಳೆದುಕೊಳ್ಳಬಾರದು. ಆದ್ದರಿಂದ ಕಾಯಕವನ್ನ ಮಾಡುವಾಗ ಒಮ್ಮೊಮ್ಮೆ ಗುರುದರ್ಶನವಾಗಲಿ, ಲಿಂಗ ಪೂಜೆಯ ಸಮಯವಾಗಲಿ, ಅಥವಾ ಜಂಗಮನೆ ಸಾಕ್ಷಾತ್ ಜಂಗಮನೆ ಮುಂದೆ ಬಂದು ನಿಂತಿದ್ದರೂ ಕೂಡ ನಾವು ಕಾಯಕವನ್ನೇ ಮಾಡಬೇಕೇ ವಿನಃ ಅದನ್ನ ಬಿಟ್ಟು ಬಂದವರನ್ನ ಉಪಚರಿಸುತ್ತಾ ಅವರ ಮೇಲೆ ಗಮನ ಕೊಟ್ಟು ಎದುರಿಗೆ ಬಂದವರನ್ನ ಮೆಚ್ಚಿಸುವ ಸಲುವಾಗಿ ಕಾಯಕವನ್ನ ಅರ್ಧದಲ್ಲೇ ಬಿಡಬಾರ್ದು. ಕಾಯಕದಲ್ಲಿ ಮಗ್ನನಾದವನು ಅವನ ಮನಸ್ಸು ಏಕಾಗ್ರತೆಯಲ್ಲಿರಬೇಕು, ಚಿತ್ತ ಚಂಚಲವಾಗಬಾರದು. ಮಾಡುವ ಕಾಯಕವನ್ನು ನಿರ್ವಂಚನೆಯಿಂದ ಮಾಡಿದಾಗಲೇ ಅದು ಕೈಲಾಸವಾಗುತ್ತದೆ. ಇದರ ಹೊರತು ಬೇರೆ ಕೈಲಾಸವಿಲ್ಲ ಎನ್ನುತ್ತಾರೆ ಮಾರಯ್ಯನವರು. ಅನುಭವ ಮಂಟಪದಲ್ಲಿ ವೈಚಾರಿಕ ಚರ್ಚೆ ಗಂಭೀರವಾಗಿ ನಡೀತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಗಂಡನಾದ ಮಾರಯ್ಯ ಕಾಯಕವನ್ನ ಮರೆತು ಅನುಭಾವಗೋಷ್ಠಿಯಲ್ಲಿ ಮೈಮರೆತು ಕುಳಿತಿದ್ದಾಗ ಲಕ್ಕಮ್ಮ ತನ್ನ ಪತಿ ಮಾರಯ್ಯನವರಿಗೆ ಕಾಯಕದ ವೇಳೆಯ ಬಗ್ಗೆ ಜ್ಞಾಪಿಸ್ತಾಳೆ. ಅವಳು ಹೇಳ್ತಾಳೆ, ಇಂತಹ ಚರ್ಚೆ ಶ್ರಮಿಕರಿಗೆ ಸಲ್ಲದು, ಅಂದ್ರೆ ಇದು ನಮ್ಮಂಥವ್ರಿಗಲ್ಲ, ಕಾಯಕ ಜೀವಿಗಳಾದ ನಾವು ಮೊದಲು ಕಾಯಕಕ್ಕೆ ಆದ್ಯತೆ ಕೊಡಬೇಕು, ಕಾಯಕಕ್ಕೆ ಹೋಗೋಣ ನಡೆ ಅಂತ ಹೇಳಿ ಪತಿಯನ್ನ ಭಿನ್ನವಿಸ್ತಾಳೆ. ಆಗಿನ ಕಾಲದ ಶರಣೆಯರು ತುಂಬಾ ಧೀರರಾಗಿದ್ರು, ಗಂಡನನ್ನು ಎಚ್ಚರಿಸುವ ಮನೋಸ್ಥೈರ್ಯವನ್ನ ಹೊಂದಿದವರಾಗಿದ್ರು. ಅವಳು ಹೇಳ್ತಾಳೆ ತನ್ನ ಗಂಡನನ್ನ ಕುರಿತು, ಕಾಯಕ ನಿಂದಿತ್ತು ಹೋಗಯ್ಯ ಎನ್ನಾಳ್ದನೆ, ಭಾವಶುದ್ಧವಾಗಿ ಮಹಾಶಿವಶರಣರ ತಿಪ್ಪೆಯ ತಪ್ಪಲ ಅಕ್ಕಿಯ ತಂದು ನಿಶ್ಚಯಿಸಿ ಮಾಡಬೇಕು, ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಬೇಗ ಹೋಗು ಮಾರಯ್ಯ. ಸಮತಾ ಭಾವದ ಹಿರಿಯ ಪ್ರಜ್ಞೆಯನ್ನು ಲಕ್ಕಮ್ಮ ತನ್ನ ವಚನದಲ್ಲಿ ಮೆರೆದಿದ್ದಾಳೆ.
ಹೀಗಿರಬೇಕಾದ್ರೆ ಒಮ್ಮೆ ಬಸವಣ್ಣನಿಗೆ ಈ ಮಾರಯ್ಯ ದಂಪತಿಗಳ ನಿಷ್ಕಲ್ಮಶ ಕಾಯಕ ಭಕ್ತಿಯನ್ನ ಜಗತ್ತಿಗೆ ತೋರಿಸಬೇಕು ಅಂತ ಅನಿಸುತ್ತೆ. ಒಂದು ದಿನ ಒಂದಷ್ಟು ಅಕ್ಕಿಯನ್ನ ಅಂಗಳದಲ್ಲಿ ಹೆಚ್ಚು ಚೆಲ್ಲಿಸಿ ಏನೂ ತಿಳಿಯದಂತೆ ಬಸವಣ್ಣ ಸುಮ್ಮನಿದ್ದು ಬಿಡ್ತಾರೆ. ಎಂದಿನಂತೆ ಮಾರಯ್ಯನವರು ತಮ್ಮ ಕೆಲಸವನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಹೋಗುವಂತಹ ಸಂದರ್ಭದಲ್ಲಿ ಅಲ್ಲಿ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದ್ದಂತಹ ಅಕ್ಕಿಯನ್ನೆಲ್ಲ ಆರಿಸ್ಕೊಂಡು ಮನೆ ಕಡೆ ತೆಗೆದುಕೊಂಡು ಹೊರಡ್ತಾರೆ. ಸಹಜವಾಗಿ ಎಂದಿಗಿಂತಲೂ ಕೂಡ ಇಂದು ಸ್ವಲ್ಪ ಅಕ್ಕಿ ಹೆಚ್ಚಾಗಿ ತೆಗೆದುಕೊಂಡು ಮನೆಗೆ ಹೋಗ್ತಾರೆ. ಈ ಅಕ್ಕಿಯ ಗಂಟನ್ನ ನೋಡಿದ ತಕ್ಷಣವೇ ಲಕ್ಕಮ್ಮನಿಗೆ ಸ್ವಲ್ಪ ಕೋಪ ಬರ್ತದೆ. ಜೊತೆಗೆ ಬಸವಣ್ಣನ ಮೇಲೆ ಅನುಮಾನವೂ ಕೂಡ ಬರ್ತದೆ. ಇದು ಬಸವನ ಕೆಲಸ ಇರಬೇಕೇ ಅಂತ ಹೇಳಿ ಒಂದು ಕ್ಷಣ ಅವಳು ಆಲೋಚನೆ ಮಾಡ್ತಾಳೆ. ಅಕ್ಕಿಯ ದೊಡ್ಡ ಗಂಟನ್ನ ಹೊತ್ತುಕೊಂಡು ಮನೆಗೆ ಬಂದಂತಹ ಮಾರಯ್ಯನನ್ನ ಕಂಡು ಅಚ್ಚರಿ, ಆತಂಕ, ಸ್ವಲ್ಪ ಕೋಪದಿಂದ ಲಕ್ಕಮ್ಮ ಬಾಗಿಲ ಹೊಸ್ತಿಲಲ್ಲಿ ಅವನನ್ನ ತಡಿತಾಳೆ. ತಡೆದುಬಿಟ್ಟು ಹೇಳ್ತಾಳೆ, ಶಿವಶರಣರಾದವರು ಈ ಬಗೆಯಲ್ಲಿ ಆಸೆಯ ಸೆಳೆತಕ್ಕೆ ಒಳಗಾಗಬಾರದು ಅನ್ನುವ ಎಚ್ಚರಿಕೆಯನ್ನ ನೀಡ್ತಾಳೆ. ಸಹಜವಾಗಿ ಮನೆಯಲ್ಲಿರ್ತಕ್ಕಂಥ ಹೆಂಗಸರು ಗಂಡ ಹೆಚ್ಚು ಸಂಪಾದನೆ ಮಾಡಿದ್ರೆ ಅಥವಾ ಮನೆಗೆ ಅವಶ್ಯಕತೆಗಿಂತ ಹೆಚ್ಚಾಗಿ ತಂದ್ರೆ ತುಂಬಾ ಸಂತೋಷ ಪಡ್ತಾರೆ. ಆದರೆ ಆಯ್ದಕ್ಕಿ ಲಕ್ಕಮ್ಮ ತನ್ನ ಗಂಡನಿಗೆ ಮಾಮೂಲಿಗಿಂತ ಹೆಚ್ಚು ಅಕ್ಕಿಯನ್ನ ಮನೆಗೆ ತಂದಾಗ ಅವಳು ಹೇಳ್ತಕ್ಕಂಥ ಮಾತುಗಳು ನಿಜವಾಗಲೂ ಕೂಡ ಎಲ್ಲ ಮಹಿಳೆಯರಿಗೆ ಇಂದು ಆದರ್ಶವಾಗಿ ನಿಂತುಕೊಳ್ಳುತ್ತೆ. ಅವಳು ಹೇಳ್ತಾಳೆ, ಆಸೆ ಎಂಬುದು ಅರಸಂಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ, ರೋಷವೆಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟೆ ಅಯ್ಯ. ಈ ಸಕ್ಕಿ ಆಸೆ ನಿಮಗೇಕೆ, ಈಶ್ವರನೊಪ್ಪ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ದೂರ ಮಾರಯ್ಯ. ಎಂತಹ ಅದ್ಭುತವಾದ ಮಾತು ಇದು. ಆಸೆಯ ಸುಳಿಗೆ ಸಿಲುಕಿ ತನ್ನ ಗಂಡನು ಮಾಡಿರುವ ಕೆಲಸವನ್ನ ತಪ್ಪು ಎಂದು ಗುರುತಿಸಿ ಹೇಳುವುದರ ಜೊತೆ ಜೊತೆಗೆ ಗಂಡನು ಮಾಡಿರುವ ತಪ್ಪನ್ನ ತಿದ್ದಿ ಸರಿಪಡಿಸುವುದಕ್ಕಾಗಿ ಅವನು ಹೆಚ್ಚಾಗಿ ತಂದಿರುವ ಅಕ್ಕಿಯನ್ನ ಮತ್ತೆ ತೆಗೆದುಕೊಂಡು ಹೋಗಿ ಬಸವಣ್ಣನವರ ಮನ ಮಹಾಮನೆಯ ಅಂಗಳದಲ್ಲೇ ಸುರಿದು ಬರುವಂತೆ ಲಕ್ಕಮ್ಮ ಸೂಚನೆ ಕೊಡ್ತಾಳೆ. ಆದರೆ ಮಾರಯ್ಯನವರು ಇದನ್ನ ಪ್ರತಿರೋಧಿಸ್ತಾರೆ. ನಾನು ಇವತ್ತು ಹೆಚ್ಚು ಕೆಲಸವನ್ನ ಮಾಡಿದ್ದೇನೆ, ಹಾಗಾಗಿ ಬದಲಿಗೆ ಹೆಚ್ಚು ಅಕ್ಕಿಯನ್ನು ನಾನು ತಂದಿದ್ದೇನೆ ಎಂದು ಅಧಿಕಾರವಾಣಿಯಿಂದ ಹೇಳಿದಾಗ ಲಕ್ಕಮ್ಮ ಕುಪಿತಗೊಂಡು ಮತ್ತೆ ಮುಂದುವರಿಸಿ ತನ್ನ ಮಾತನ್ನ ಹೇಳ್ತಾಳೆ. ಒಮ್ಮನವ ಮೀರಿ ಇಮ್ಮನದಲ್ಲಿ ತಂದಿರಿ, ಇದು ನಿಮ್ಮ ಮನವೋ ಬಸವಣ್ಣನ ಅನುಮಾನದ ಚಿತ್ತವೋ? ಈ ಮಾತು ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಸಲ್ಲದ ಬೋನ, ಅಲ್ಲಿಯೇ ಸುರಿದು ಬನ್ನಿ ಮಾರಯ್ಯ ಅಂತ ಹೇಳ್ತಾರೆ. ಅಂದ್ರೆ ಹೇಳ್ತಾರೆ, ಗಂಡನಿಗೆ ಒಮ್ಮನವನ್ನು ಮೀರಿ ಇಮ್ಮನದಲ್ಲಿ ತಂದಿದ್ದೀರಾ ಅಂದ್ರೆ ನೀವು ಒಂದು ಒಳ್ಳೆಯ ಮನಸ್ಸಿನಿಂದ ಅಥವಾ ನಿರ್ಧಾರ ಮಾಡಿಕೊಂಡು ತಂದಿಲ್ಲ, ನಿಮ್ಮ ಮನಸ್ಸು ಚಂಚಲ ಚಿತ್ತತೆಗೆ ಒಳಗಾಗಿದೆ. ಆದ್ರಿಂದ ಇದು ನಿಮ್ಮ ಮನವೋ ಅಥವಾ ಬಸವಣ್ಣನ ಅನುಮಾನದ ಚಿತ್ತವೋ ಎನ್ನುವ ಪ್ರಶ್ನೆಯನ್ನ ಮಾಡಿ ಎಲ್ಲಿಂದ ತಂದ್ರಿ ಆ ಹಕ್ಕಿಯನ್ನ ಮರಳಿ ಅದೇ ಜಾಗಕ್ಕೆ ಚೆಲ್ಲಿ ಬನ್ನಿ ಅಂತ ಹೇಳಿ ಅವಳು ಮರಳಿ ವಾಪಸ್ ಕಳಿಸ್ಕೊಡ್ತಾಳೆ.
ಮತ್ತೆ ಮುಂದುವರೆದು ಹೇಳ್ತಾಳೆ, ಈ ಮೊದಲು ನೀವು ಪ್ರತಿನಿತ್ಯವೂ ಬಸವಣ್ಣನವರ ಮನೆಯ ಅಂಗಳದಿಂದ ನಮ್ಮ ದಾಸೋಹಕ್ಕೆ ಬೇಕಾಗುವಷ್ಟು ಅಕ್ಕಿಯನ್ನ ಆಯ್ದು ತರುತ್ತಿದ್ದುದು ನಮಗೆ ಸಾಕಾಗ್ತಾ ಇತ್ತು ಮತ್ತು ಮನಸ್ಸಿಗೆ ನೆಮ್ಮದಿಯನ್ನ ಕೊಡ್ತಾ ಇತ್ತು. ನಮ್ಮಂತೆಯೇ ಆಯ್ದ ಅಕ್ಕಿಯಿಂದ ಅನೇಕ ಶಿವಶರಣರು ತಮ್ಮ ಬದುಕನ್ನ ಕಟ್ಕೊಂಡಿದ್ದಾರೆ, ದಾಸೋಹವನ್ನ ಮಾಡ್ತಾರೆ. ಅವರಿಗೆ ದೊರೆಯಬೇಕಾಗಿದ್ದಂತಹ ಅಕ್ಕಿಯನ್ನ ಹೆಚ್ಚಿನ ಆಸೆಗೆ ಒಳಗಾಗಿ ನಾವು ತಂದು ಬಳಸೋದು ಮತ್ತೆ ಹೆಚ್ಚುವರಿಯಾಗಿ ಇಟ್ಕೊಳ್ತಕ್ಕಂಥದ್ದು ತಪ್ಪಾಗ್ತದೆ. ಹೆಚ್ಚಾದ ಅಕ್ಕಿಯನ್ನ ನೀವು ಅಲ್ಲಿಯೇ ಹಾಕಿ ಬನ್ನಿ ಅಂತ ಮತ್ತೆ ತನ್ನ ಗಂಡನಲ್ಲೇ ವಿನಂತಿ ಮಾಡ್ಕೊಳ್ತಾಳೆ. ಸಂದಣಿಗೊಂಡು ಮನ ಹರುಷದಿಂದ ಬಸವಣ್ಣನ ಅಂಗಳಕ್ಕೆ ಹೋಗಿ ತಿಪ್ಪೆಯ ತಪ್ಪಲಲ್ಲಿ ಬಿದ್ದಿದ್ದ ತಂಡುಲವ ಕಟ್ಟಿಕೊಂಡು ಎಯ್ದಾಗಿ ತರಲು ಎಯ್ದಾಗಿ ಬಂದಿತ್ತಲ್ಲ, ನಮಗೆ ಎಂದಿನಂದವೇ ಸಾಕು, ಮತ್ತೆ ಕೊಂಡು ಹೋಗಿ ಅಲ್ಲಿಯೇ ಸುರಿ, ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ ಕೊಟ್ಟ ಕಾಯಕವೇ ಸಾಕು ಮಾರಯ್ಯ. ಎಂತಹ ಒಂದು ಅದ್ಭುತವಾದ ಮಾತುಗಳನ್ನು ಲಕ್ಕಮ್ಮ ಹೇಳ್ತಾಳೆ. ಅರಸರಿಗೆ ಇರುವ ಆಸೆ ಶಿವಭಕ್ತರಿಗೇಕೆ ಎಂದು ಪ್ರಶ್ನಿಸಿ ಸಮಕಾಲೀನ ಶರಣರಲ್ಲಿ ಕಾಯಕ ದಾಸೋಹದ ಮಹತ್ವವನ್ನು ಸಾರ್ತಾಳೆ. ಈ ಸಕ್ಕಿ ಆಸೆ ನಿಮಗೇಕೆ ಈಶ್ವರನೊಪ್ಪ ಎಂದು ನಿಷ್ಠುರವಾಗಿ ಹೇಳ್ತಾಳೆ. ಆಗ ಮಾರಯ್ಯನವರಿಗೂ ಕೂಡ ತಮ್ಮ ತಪ್ಪಿನ ಅರಿವಾಗುತ್ತೆ. ಬಸವಣ್ಣನವರ ಮಹಾಮನೆಯ ಅಂಗಳಕ್ಕೆ ಬಂದು ತಾವು ಅಕ್ಕಿಯನ್ನ ಎಲ್ಲಿಂದ ತಂದಿದ್ರು ಅಲ್ಲಿಗೆ ಅದನ್ನ ಇಟ್ಟು ಬಿಡ್ತಾರೆ. ಆಗ ಬಸವಣ್ಣನವರು ಕೂಡ ಇದನ್ನ ಗಮನಿಸ್ತಾರೆ. ಗಮನಿಸಿ ಮಾರಯ್ಯನವರನ್ನ ಕರೆದು, ಮಾರಯ್ಯನವರೇ, ನೀವು ಹೆಚ್ಚು ಕೆಲಸ ಮಾಡಿರೋದ್ರಿಂದ ನೀವು ಹೆಚ್ಚು ಅಕ್ಕಿಯನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ಅರ್ಹರಿದ್ದೀರಿ, ದಯವಿಟ್ಟು ನೀವು ಮರಳಿ ತೆಗೆದುಕೊಂಡು ಹೋಗಿ ಅಂತ ಮತ್ತೆ ಒತ್ತಾಯ ಮಾಡ್ತಾರೆ. ಆಗ ಮಾರಯ್ಯನವರು ಬಸವೇಶ್ವರನ ಕುರಿತು ಎಂಥ ಮಾತು ಹೇಳ್ತಾರೆ. ಸಂಗನ ಬಸವಣ್ಣ, ಎನಗೆ ಮನೆಯಿಲ್ಲ, ಎನಗೆ ಧನವಿಲ್ಲ, ಮಾಡುವುದೇನು ನೀಡುವುದೇನು, ಮನೆ ಧನ ಸಕಲ ಸಂಪದ ಸೌಖ್ಯವುಳ್ಳ ನಿಮ್ಮ ಶರಣರ ತಪ್ಪಲಕ್ಕಿಯ ತಂದು ಎನ್ನೊಡಲ ಹೊರೆವೇನಾಗಿ ಅಮರೇಶ್ವರ ಲಿಂಗಕ್ಕೆ ನೀಡುವ ಬಯಕೆ ಎನಗಿಲ್ಲ ಸಂಗನ ಬಸವಣ್ಣ. ಪ್ರಾಯಶಃ ಒಬ್ಬ ದಿನಗೂಲಿ ನೌಕರ ಶರಣ ಮಾರಯ್ಯ ಅಂದಿನ ಬಹುದೊಡ್ಡ ರಾಜ್ಯದ ಭಂಡಾರಿ ಪ್ರಧಾನಮಂತ್ರಿಯಾಗಿ ಆ ಪದವಿನಲ್ಲಿದ್ದಂತಹ ಬಸವಣ್ಣನವರಿಗೆ ಈ ರೀತಿಯಾಗಿ ಪ್ರಶ್ನೆಯನ್ನ ಮಾಡಿ ತಾನು ಗಳಿಸಿದ ಅಗತ್ಯಕ್ಕಿಂತ ಹೆಚ್ಚಿನ ಅಕ್ಕಿಯನ್ನ ಹಿಂದಿರುಗಿಸಿದ ಅತ್ಯಂತ ವಿರಳ ಘಟನೆಯನ್ನ ನಾವು ನೋಡಿದ್ರೆ ಗೊತ್ತಾಗುತ್ತೆ ಆ ಕಾಲಘಟ್ಟದಲ್ಲಿ ಕಾಯಕ ಮತ್ತು ದಾಸೋಹಕ್ಕೆ ಎಷ್ಟು ಮಹತ್ವವನ್ನು ಕೊಟ್ಟಿದ್ರು ಮತ್ತು ಆ ಮೌಲ್ಯಗಳನ್ನು ಹೇಗೆ ಶರಣರು ಕಾಪಾಡಿಕೊಂಡು ಬರ್ತಾ ಇದ್ರು ಅನ್ನೋದು ನಮ್ಗೆ ಅರ್ಥ ಆಗುತ್ತೆ. ಆದರೆ ಬಸವಣ್ಣವರು ಇಲ್ಲಿಗೆ ಈ ವಿಷಯವನ್ನು ನಿಲ್ಲಿಸೋದಿಲ್ಲ, ಇದನ್ನ ಅನುಭವ ಮಂಟಪಕ್ಕೆ ತೆಗೆದುಕೊಂಡು ಹೋಗ್ತಾರೆ. ಕಾರಣ ಇಷ್ಟೇ, ದುಡಿದು ಕಷ್ಟಪಟ್ಟು ದುಡಿದು ಅದರ ಶ್ರಮಕ್ಕೆ ತಕ್ಕಂತ ಆದಾಯವನ್ನ ನೀಡಿ ಹೆಚ್ಚಿನ ಅಕ್ಕಿಯನ್ನ ಕಳಿಸ್ಕೊಟ್ರೆ ಅದನ್ನ ವಿನಮ್ರವಾಗಿ ನಿರಾಕರಿಸುವ ಚಿಂತನೆಯನ್ನ ಮಾಡಿದಂತಹ ಈ ದಂಪತಿಗಳ ನಿಲುವನ್ನು ಬಸವಣ್ಣನವರು ಅನುಭವ ಮಂಟಪದಲ್ಲಿ ಚರ್ಚೆಗೆ ಅನುವು ಮಾಡಿಕೊಡ್ತಾರೆ. ಅಲ್ಲಿ ಶರಣರು ಜ್ಞಾನಿಗಳು ಅಲ್ಲಮರ ಅಧ್ಯಕ್ಷತೆಯಲ್ಲಿ ಚರ್ಚೆಯನ್ನ ನಡೆಸ್ತಾರೆ.
ಅಲ್ಲಮ ಪ್ರಭುಗಳು ಕೂಡ ತಮ್ಮ ಪಾಲಿನ ಅಕ್ಕಿಯನ್ನು ಮರಳಿ ಪಡೆಯುವಂತೆ ಮಾರಯ್ಯನವರಲ್ಲಿ ಕೇಳ್ಕೊಳ್ತಾರೆ. ಆಗ ಮಾರಯ್ಯನವರು ಈ ರೀತಿ ಹೇಳ್ತಾರೆ: ಗೆಜ್ಜಲು ಮನೆ ಮಾಡಿ ಸರ್ಪನಿಗಿಂಬಾದಂತೆ ನಾನತ್ತಣ ದ್ರವ್ಯವ ತಂದು ಇತ್ತ ಮಾಡಿದಡೆ ನನಗಿನ್ನೆತ್ತಣ ಮುಕ್ತಿ ಅಮರೇಶ್ವರಲಿಂಗ. ಉತ್ತರ ಎಷ್ಟು ಅದ್ಭುತವಾಗಿದೆ ನೋಡಿ ಇದು. ಗೆದ್ದಲು ಮನೆಯ ಮಾಡಿ ಸರ್ಪನಿಗೆ ಬಿಟ್ಟು ಕೊಟ್ಟಂತೆ, ಅಂದ್ರೆ ತಾನು ಸಮಾಜದಲ್ಲಿ ಬೇರೊಬ್ಬರ ಆದಾಯದ ಅಕ್ಕಿಯನ್ನ, ಅಂದ್ರೆ ಬೇರೊಬ್ಬರ ಅನ್ನವನ್ನ ತಂದು ಪ್ರಸಾದವನ್ನ ಮಾಡಿದ್ರೆ ನನಗೆ ಮುಕ್ತಿ ಸಿಗಲು ಹೇಗೆ ಸಾಧ್ಯ ಎನ್ನುವುದನ್ನ ನಯವಾಗಿ ತಮ್ಮನ್ನ ಸಮರ್ಥಿಸ್ಕೊಳ್ತಾರೆ. ಆಗ ಅಲ್ಲಮರು ಅವರ ಪಕ್ಕದಲ್ಲಿ ನಿಂತಿ ನಿಂತಿದ್ದಂತಹ ಆಯ್ದಕ್ಕಿ ಲಕ್ಕಮ್ಮನವರನ್ನು ಕೂಡ ಮನವೊಲಿಸುವ ಪ್ರಯತ್ನವನ್ನ ಮಾಡ್ತಾರೆ. ಆಗ ಲಕ್ಕಮ್ಮನ ಉತ್ತರ ಎಷ್ಟು ಅದ್ಭುತವಾಗಿದೆ ನೋಡಿ. ಗರ್ವದಿಂದ ಮಾಡುವ ಭಕ್ತಿ ದ್ರವ್ಯದ ಕೇಡು, ನಡೆಯಿಲ್ಲದ ನುಡಿ ಅರಿವಿಂಗೆ ಆನಿ, ಕೊಡದೆ ತ್ಯಾಗಿ ಎನಿಸಿಕೊಂಬುದು ಮುಡಿಯಿಲ್ಲದ ಶೃಂಗಾರ, ದೃಢವಿಲ್ಲದ ಭಕ್ತಿ ಅಡಿವಡೆದ ಕುಂಭದಲ್ಲಿ ಸುಜಲವ ತುಂಬಿದಂತೆ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವ ಮುಟ್ಟದ ಭಕ್ತಿ. ವ್ಯಕ್ತಿಯು ಸಂಪತ್ತಿನ ಸಿರಿವಂತಿಕೆಯಿಂದ ಮೆರೆಯುತ್ತಾ ಇತರರ ಮುಂದೆ ತಮ್ಮ ಸಾಮಾಜಿಕ ಅಂತಸ್ತನ್ನ ತೋರಿಸಿಕೊಳ್ಳಲೆಂದು ಮಾಡುವ ಆಡಂಬರದ ಪೂಜೆಯಿಂದ ಹಣ ವೆಚ್ಚವಾಗುವುದೋ ಹೊರತು ಮತ್ತೇನು ಪ್ರಯೋಜನ ಆಗೋದಿಲ್ಲ. ವ್ಯಕ್ತಿಯು ನುಡಿದಂತೆ ನಡೆಯದಿದ್ದರೆ ಅವನು ಗಳಿಸಿರ್ತಕ್ಕಂತಹ ಜ್ಞಾನಕ್ಕೆ, ಅರಿವಿಗೆ ಯಾವುದೇ ಬೆಲೆ ಇರೋದಿಲ್ಲ. ಏಕೆಂದರೆ ಸತ್ಯ, ನ್ಯಾಯ, ನೀತಿಯ ಮಾತುಗಳಿಂದ ಅವನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಬಾಳೋದು ದೊಡ್ಡದು. ಸಮುದಾಯದ ಒಳಿತಿಗಾಗಿ ಒಳ್ಳೆಯ ನಡೆ ನುಡಿಗಳಿಂದ ಕೂಡಿ ಬಾಳುವುದೇ ದೊಡ್ಡದು ಎನ್ನುತ್ತಾಳೆ ಲಕ್ಕಮ್ಮನವರು. ಲಕ್ಕಮ್ಮ ಹೇಳ್ತಕ್ಕಂತಹ ತಾತ್ವಿಕ ಹಾಗೂ ವೈಚಾರಿಕ ಆಲೋಚನೆಗಳನ್ನ, ಅವಳ ವಿಚಾರ ವಿಮರ್ಶೆಗಳನ್ನ ಅಲ್ಲಮ ಪ್ರಭುಗಳು ಎವೆಯಿಕ್ಕದೆ ನೋಡ್ತಾ ಇದ್ದಾರೆ. ಅವಳ ಆತ್ಮವಿಶ್ವಾಸದ ಮಾತುಗಳನ್ನ ತದೇಕ ಚಿತ್ತದಿಂದ ಗಮನಿಸ್ತಾ ಇದ್ದಾರೆ. ಅವಳು ನಿಲ್ಲಿಸೋದಿಲ್ಲ, ಮುಂದುವರೆದು ಲಕ್ಕಮ್ಮ ಹೀಗೆ ವಾದ ಮಾಡ್ತಾಳೆ. ಭಕ್ತನಿಗೆ ಬಡತನ ಉಂಟೆ, ನಿತ್ಯಂಗೆ ಮರಣ ಉಂಟೆ, ಭಕ್ತರು ಬಡವರೆಂದು ಮತ್ತೊಂದ ಕೊಟ್ಟೆಹೆನೆಂದಡೆ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವು ಸತ್ತಂದಿಗಲ್ಲದೆ ಬಡತನವಿಲ್ಲ. ಅಂದ್ರೆ ಭಕ್ತನು ಬಡವನಾಗೋದಿಲ್ಲ, ನಿತ್ಯ ಸಂಘರ್ಷಕ್ಕೆ ಇಳಿಯುವವ ಸಾಯೋದಿಲ್ಲ. ಭಕ್ತರು ಬಡವರೆಂದು ಮತ್ತೊಂದು ವಸ್ತು ಕೊಟ್ಟೊಡೆ ಅದು ವ್ಯಕ್ತಿಯ ಸಾವು ಎಂದು ಉತ್ತರಿಸುತ್ತಾಳೆ. ಇಷ್ಟೆಲ್ಲ ಚರ್ಚೆಗಳು ನಡೀತಾ ಇದ್ರೂ ಕೂಡ ಬಸವಣ್ಣನವರು ಮತ್ತೆ ಸಮರ್ಥನೆ ಮಾಡ್ಕೊಳ್ತಾರೆ. ಕಾಯಕವೇ ಕೈಲಾಸವಾದ ಕಾರಣ ಮಾರಯ್ಯನವರು ತಾವು ಮಾಡಿದ ಕೂಲಿಗೆ ತಮ್ಮ ಪಾಲಿನ ಆದಾಯವನ್ನ ಪಡೆಯಲೇಬೇಕು ಅಂತ ಮತ್ತೊಮ್ಮೆ ಒತ್ತಾಯ ಮಾಡ್ತಾರೆ. ಆಗ ಲಕ್ಕಮ್ಮನವರು ಬಸವಣ್ಣನವರನ್ನ ಕುರಿತು ಹೇಳ್ತಾರೆ, ಮಾಡಿ ನೀಡಿ ಹೋದೆನೆಂಬಾಗ ಕೈಲಾಸವೇನು ಕೈಕೂಲಿಯೇ ಎಂದು ಪ್ರಶ್ನೆ ಮಾಡ್ತಾರೆ.
ಸಮಾಜವು ಒಪ್ಪದ ಹೆಚ್ಚಿನ ಹಣ ಅಥವಾ ದವಸ ಧಾನ್ಯ ಪಡೆಯುವುದು ಘೋರ ಪಾಪವೆಂದು ಹೇಳುತ್ತಲೇ ಕೈಲಾಸವೇನು ಕೈಕೂಲಿ ಮಾಡಿ ಸಂಪಾದಿಸಲು ಸಾಧ್ಯವೇ? ಸತ್ಯ ಶುದ್ಧವಾದ ಕಾಯಕದಿಂದ ಮಾಡಿ ಅಗತ್ಯದಷ್ಟೇ ಪಡೆದು ಸಮಾಜ ಸೇವೆ ಮಾಡಬೇಕೆಂಬುದು ಲಕ್ಕಮ್ಮನವರ ಪ್ರಬಲವಾದ ಮಂಡನೆಯಾಗಿರುತ್ತೆ. ಅದೇ ತತ್ವವನ್ನು ಮಾರಯ್ಯನವರು ಕೂಡ ಪ್ರತಿಪಾದನೆ ಮಾಡ್ತಾರೆ. ಹೀಗೆ ಶರಣೆ ಲಕ್ಕಮ್ಮನವರು ಅಂಗದಿಚ್ಛೆಗೆ ಬದುಕುವುದನ್ನು ನಿಲ್ಲಿಸಿ ಲಿಂಗದಿಚ್ಛೆಗೆ ಅನುಗುಣವಾಗಿ ಬದುಕುವುದನ್ನು ಹೇಳ್ತಾರೆ. ಅಂಗಕ್ಕೆ ಬಡತನವಲ್ಲದೆ ಮನಕ್ಕೆ ಬಡತನ ಉಂಟೇ ಎಂದು ಕೇಳುವ ದಿಟ್ಟತನ, ಒಮ್ಮನವ ಮೀರಿ ಇಮ್ಮನದಲ್ಲಿ ತಂದಿರಾ, ಇದು ನಿಮ್ಮ ಮನವೋ ಬಸವಣ್ಣನ ಅನುಮಾನದ ಚಿತ್ತವೋ ಎಂದು ಪ್ರಶ್ನಿಸುವ ಎದೆಗಾರಿಕೆ, ಕೂಟಕ್ಕೆ ಸತಿಪತಿ ಎಂಬ ನಾಮವಲ್ಲದೆ ಅರಿವಿಂಗೆ ಬೇರೊಂದೊಡಲುಂಟೆ ಎನ್ನುವಲ್ಲಿ ಸ್ತ್ರೀ ಸಮಾನತೆ, ಆಶೆ ಎಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ ಎನ್ನುವಲ್ಲಿನ ಸಾತ್ವಿಕ ಅರಿವು, ಮಾಡಿ ನೀಡಿ ಹೋದೆನೆಂಬಾಗ ಕೈಲಾಸವೇನು ಕೈಕೂಲಿಯೇ ಎನ್ನುವಲ್ಲಿನ ನಿರಪೇಕ್ಷ ನಿಷ್ಠೆ, ಲಕ್ಕಮ್ಮಳ ಬುದ್ಧಿವಂತಿಕೆ, ವಿವೇಕತನ, ತಾಳ್ಮೆ, ಜಾಣ್ಮೆ, ಆಧ್ಯಾತ್ಮಿಕ ಹಸಿವು ನಿಜಕ್ಕೂ ಶ್ಲಾಘನೀಯ. ಸಸಿಗೆ ನೀರೆರೆದಡೆ ಎಳಕುವುದಲ್ಲದೆ ನಷ್ಟ ಮೂಲಕ್ಕೆ ಹೊತ್ತು ನೀರ ಹೊಯ್ದಡೆ ಎಳಕುವುದೇ ಮಾರಯ್ಯ. ನನ್ನ ವಿರಕ್ತಿ ನಷ್ಟವಾಗದ ಮುನ್ನವೇ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವನ್ನು ಅರೀರಯ್ಯ. ಮಣ್ಣಿನೊಳಗೆ ಬೇರು ಬಿಟ್ಟು ಬೆಳೆದು ನಿಂತಿರುವ ಸಸಿಗೆ ಅದರ ಬುಡದಲ್ಲಿ ನೀರನ್ನು ಎರೆದರೆ ಅದು ಬೆಳೆದು ದೊಡ್ಡದಾಗಿ ಹೂವು, ಕಾಯಿ, ಹಣ್ಣು ಇದೆಲ್ಲ ನೀಡುತ್ತೆ. ಬುಡ ಸಮೇತ ಕಿತ್ತು ಅಡಿಮೇಲಾಗಿ ಯಾವುದೋ ಒಂದು ನೆಲದ ಮೇಲೆ ಎಸೆದಿರ್ತಕ್ಕಂಥ ಆ ಸಸಿಯ ಬೇರುಗಳ ಮೇಲೆ ನೀರನ್ನು ಹೊಯ್ದರೆ ಸತ್ತೋಗಿರ್ತಕ್ಕಂಥ ಸಸಿ ಮತ್ತೆ ಜೀವಂತವಾಗಿ ಬೆಳೀಲಿಕ್ಕೆ ಸಾಧ್ಯನಾ ಅನ್ನುವ ಒಂದು ರೂಪಕವನ್ನು ಅದ್ಭುತವಾಗಿ ಲಕ್ಕಮ್ಮನವರು ಕೊಡ್ತಾರೆ. ಅಂದರೆ ಲಕ್ಕಮ್ಮನವರ ಒಂದು ಉದ್ದೇಶ, ಉಳಿದು ಬೆಳೆದು ನಾಲ್ಕು ಕಾಲ ಬಾಳುವ ಒಳ್ಳೆಯ ಕೆಲಸಕ್ಕೆ ನಾವು ಉತ್ತೇಜನವನ್ನ ಮತ್ತು ನೆರವನ್ನ ನೀಡಬೇಕಲ್ದೇನೆ ಜನಸಮುದಾಯಕ್ಕೆ ಉಪಯೋಗವಲ್ಲದ ಒಂದು ಕೆಲಸವನ್ನು ನಾವು ಬೆಂಬಲಿಸಬಾರದು ಎನ್ನುವ ಒಂದು ಅದ್ಭುತ ಸಂದೇಶವನ್ನು ಅನುಭವ ಮಂಟಪದಲ್ಲಿ ಕೊಡ್ತಾರೆ. ಬಡವರಾದರೂ ಸ್ವಾಭಿಮಾನಿಗಳಾಗಬೇಕೆಂಬ ಹಂಬಲ ಆಯ್ದಕ್ಕಿ ಲಕ್ಕಮ್ಮ ದಂಪತಿಗಳದ್ದು. ನಿತ್ಯ ಸತ್ಯ ಶುದ್ಧ ಕಾಯಕವನ್ನ ಮಾಡಿ ಸಂಗ್ರಹಿಸಿದ ದವಸ ಧಾನ್ಯದಿಂದ ಒಮ್ಮೆ ಲಕ್ಕಮ್ಮ ಮತ್ತು ಮಾರಯ್ಯ ಕಲ್ಯಾಣದ ಜಂಗಮ ಗಣಸಮೂಹವನ್ನು ಪ್ರಸಾದಕ್ಕೆ ಭಿನ್ನಹ ನೀಡ್ತಾರೆ. ಅದನ್ನ ಸಿದ್ಧಪಡಿಸಿ ಲಕ್ಕಮ್ಮ ತನ್ನ ಗಂಡನನ್ನ ಕರೆದು ಹೀಗೆ ಹೇಳ್ತಾಳೆ: ಬಸವಣ್ಣ, ಚೆನ್ನಬಸವಣ್ಣ, ಪ್ರಭುದೇವ ಮೊದಲಾದ ನೇಮ ನಿತ್ಯ ಕೃತ್ಯ ಸಕಲ ಸಮೂಹ ನಿತ್ಯ ನೇಮವ ಜಂಗಮ ಭಕ್ತರ ಗಣಗಳು ಮುಂತಾದ ಸಮೂಹ ಪದಕ್ಕೆ ನೈವೇದ್ಯಕ್ಕೆ ವೇಳೆ ಎಂದು ಹೇಳಿ ಬಾರಯ್ಯ ಅಮರೇಶ್ವರ ಲಿಂಗದ ಮನೆಯಲ್ಲಿ ಆದೀತೆಂದು.
ಅಂದ್ರೆ ಆಯ್ದಕ್ಕಿ ಲಕ್ಕಮ್ಮನವರು ಏಳುನೂರು ಎಪ್ಪತ್ತು ಗಣಗಳನ್ನು, ಅಂದರೆ ಬಸವಣ್ಣ, ಚನ್ನಬಸವಣ್ಣ, ಅಲ್ಲಮ ಪ್ರಭುಗಳ ಸಮೇತ ಅನುಭವ ಮಂಟಪದಲ್ಲಿರ್ತಕ್ಕಂಥ ಎಲ್ಲ ಗಣಗಳನ್ನ, ಎಲ್ಲ ಶರಣರನ್ನ ದಾಸೋಹಕ್ಕೆ ಎಲ್ಲಿಗೆ ಅಮರೇಶ್ವರ ಲಿಂಗದ ಮನೆಯಲ್ಲಿ ಸಿದ್ಧವಾಗಿದೆ ಬನ್ನಿ ಅಂತ ಹೇಳಿ ಅದನ್ನು ಕರ್ ಎಲ್ಲರನ್ನೂ ಕರ್ಕೊಂಡ್ಬರ್ಲಿಕ್ಕೆ ಒಂದು ವೀಳೆಯವನ್ನ ಕೊಟ್ಟು ತಮ್ಮ ತಮ್ಮ ಯಜಮಾನರನ್ನ ಮಾರಯ್ಯನವ್ರನ್ನ ಕಳಿಸ್ಕೊಡ್ತಾರೆ. ಹೀಗೆ ಲಕ್ಕಮ್ಮನವರು ತಮ್ಮ ಹಿಡಿ ಅಕ್ಕಿಯಿಂದಲೇ ಒಂದು ಲಕ್ಷದ ತೊಂಬತ್ತಾರು ಸಾವಿರ ಜಂಗಮರಿಗೆ ದಾಸೋಹವನ್ನ ಮಾಡಿ ಬಸವಣ್ಣನವರಿಂದ ಸೈ ಎನಿಸ್ಕೊಳ್ತಾರೆ. ಶರಣರೆಲ್ಲ ಆಕೆಯ ಪವಾಡಕ್ಕೆ ಮೂಕ ವಿಸ್ಮಿತರಾಗಿ ಭಕ್ತಿಯ ಮುಂದೆ ಎಲ್ಲವೂ ಮಿಥ್ಯವೆಂದು ಆಶ್ಚರ್ಯ ವ್ಯಕ್ತಪಡಿಸ್ತಾರೆ. ದಂಪತಿಗಳ ಶಿವಭಕ್ತಿಯನ್ನ ನೋಡಿ ಮೆಚ್ಚಿದ ಅಲ್ಲಮ ಪ್ರಭುಗಳು, ಈಗ ನೋಡು ನಿಜದ ಕಾಯಕದ ಮಹಿಮೆ ನನಗರ್ಥವಾಯಿತು ಅಂತ ಹೇಳಿದ್ರೆ, ಬಸವಣ್ಣವರು ಹೇಳ್ತಾರೆ, ಮನೆ ನೋಡಿದರೆ ಬಡವರು, ಮನಸ್ಸು ನೋಡಿದರೆ ಸಂಪನ್ನರು ಎಂದು ಹೊಗಳುತ್ತಾರೆ. ಇನ್ನೊಂದು ದಂತಕಥೆಯನ್ನು ಹೇಳ್ತಾರೆ. ಒಮ್ಮೆ ಸಾಕ್ಷಾತ್ ಶಿವನೇ ಜಂಗಮ ರೂಪದಲ್ಲಿ ಬಂದು ಅಸಾಧ್ಯ ಚಳಿಯನ್ನ ಸೃಷ್ಟಿ ಮಾಡಿ ಗಡಗಡಗಡ ಅಂತ ನಡುತ್ತಾ ಶಿವಭಕ್ತರಾದ ಇವರಿಬ್ಬರು ತಾವು ಉಟ್ಟಿರ್ತಕ್ಕಂಥ ಬಟ್ಟೆಯನ್ನೇ ನನಗೆ ಬೇಕು ಅಂತ ಕೇಳಿದಾಗ ತಾವು ತುಟ್ಟಿರ್ತಕ್ಕಂಥ ಬಟ್ಟೆಯ ಮೇಲ್ಭಾಗವನ್ನೇ ಕಳಚಿ ಆ ಪರಮೇಶ್ವರನಿಗೆ ಕೊಟ್ಟರು. ಆಗ ಆ ಒಂದು ಅವರ ಭಕ್ತಿಗೆ ಮೆಚ್ಚುಗೆಯನ್ನು ಸೂಚಿಸ್ತಾ ಅವರಿಗೆ ಮಂಗಳವನ್ನು ಉಂಟು ಮಾಡ್ದ ಅಂತಕ್ಕಂಥ ಒಂದು ಪಾವಾಡದ ಕಥೆಯು ಕೂಡ ತುಂಬ ಜನಜನಿತವಾಗಿದೆ. ಹೀಗೆ ಕಲ್ಯಾಣ ಕ್ರಾಂತಿಯ ನಂತರ ಶರಣರು ಸೋಲಾಪುರ, ಜಮಖಂಡಿ, ಅಂಕಲಗಿ, ಹಿರೇಬಾಗೇವಾಡಿ, ಕಾದ್ರೋಳಿ, ಹುಣಸಿಕಟ್ಟಿ, ಮುರಗೋಡ, ಗೊಡಚಿ, ಕಟಕೋಳ, ತೋರಗಲ್ಲು, ಮುನವಳ್ಳಿ, ಸವದತ್ತಿ, ಧಾರವಾಡ ಮಾರ್ಗವಾಗಿ ಹೊರಡುತ್ತಾರೆ. ಅಲ್ಲಿಂದ ಒಂದು ತಂಡ ಚನ್ನಬಸವಣ್ಣನವರ ನೇತೃತ್ವದಲ್ಲಿ ಜಗಳಬಟ್ಟದ ಕಡೆಗೆ ಹೊರಡುತ್ತೆ. ಮತ್ತೊಂದು ತಂಡ ಅಕ್ಕನಾಗಮ್ಮ, ನುಲಿಯ ಚಂದಯ್ಯ, ಅಂಬಿಗರ ಚೌಡಯ್ಯ ಮುಂತಾದವರ ನೇತೃತ್ವದಲ್ಲಿ ನುಲಿಗನೂರು, ಹೆಣ್ಣೆಹೊಳೆ, ಶಿಕಾರಿಪುರ, ಬನವಾಸಿ, ಕದಂಬರ ರಾಜರ ಆಶ್ರಯವನ್ನು ಪಡ್ಕೊಳ್ತಾರೆ. ಆಯ್ದಕ್ಕಿ ಮಾರಯ್ಯ ಮತ್ತು ಲಕ್ಕಮ್ಮ ತನ್ನ ಕೊನೆಯ ಕಾಲವನ್ನು ವಚನ ಸಂರಕ್ಷಣೆಗಾಗಿ ಬನವಾಸಿಯ ಮಧುಕೇಶ್ವರದಲ್ಲಿ ಕಾಲ ಕಳೀತಾರೆ. ಈಗಲೂ ಅಲ್ಲಿನ ಶಿವೋತ್ಸವ ಮಂಟಪದಲ್ಲಿ ಆಯ್ದಕ್ಕಿ ಮಾರಯ್ಯನವರ ವಿಗ್ರಹವನ್ನು ನಾವು ನೋಡಬಹುದು. ಅಲ್ಲಿಯೇ ಆಯ್ದಕ್ಕಿ ಮಾರಯ್ಯನವರು ಮತ್ತು ಲಕ್ಕಮ್ಮನವರು ಐಕ್ಯವಾಗಿರಬಹುದು ಅಂತಲೂ ಕೂಡ ಮಾತಾಡ್ಕೊಳ್ತಾರೆ. ಹೀಗೆ ಆಯ್ದಕ್ಕಿ ಮಾರಯ್ಯನವರು ಮತ್ತು ಲಕ್ಕಮ್ಮನವರು ಕಲ್ಯಾಣದಲ್ಲಿ ಸಾಮಾನ್ಯರೊಳಗೆ ಸಾಮಾನ್ಯರಾಗಿ ಬದುಕಿ ತಮ್ಮ ವಚನಗಳಲ್ಲಿ ಆತ್ಮೋದ್ಧಾರ, ಲೋಕೋದ್ಧಾರಗಳೆಂಬ ದ್ವಿಮುಖ ಆಶಯ, ಕಾಯಕ ತತ್ವ, ನಿಶ್ಚಲ ನಿಲುವು, ಜ್ಞಾನದ ಅರಿವು, ಸಮತಾಭಾವ, ಇತರರ ಒಳ್ಳೆಯತನವನ್ನೇ ಪ್ರಶ್ನಿಸುವ ದಿಟ್ಟತನ, ಅತಿಹಾಸೆ ಒಳ್ಳೆಯದಲ್ಲವೆಂಬ ನಿಲುವು, ಅಚಲ ಆತ್ಮವಿಶ್ವಾಸ, ನಿರ್ಮಲ ವ್ಯಕ್ತಿತ್ವದ ಅನಾವರಣ, ಈ ರೀತಿಯ ಅನೇಕ ಮೌಲ್ಯಗಳನ್ನು ಮನುಕುಲಕ್ಕೆ ಬಿಟ್ಟು ಹೋಗಿದ್ದಾರೆ. ಇಂತಹ ಶರಣ ಸಂಕುಲ ಸಾವಿರವಾಗಲಿ ಲಕ್ಷವಾಗಲಿ ಅಂತ ನಾವು ಹಾರೈಸೋಣ. ಧನ್ಯವಾದಗಳು ಶರಣ ಬಂಧುಗಳೇ. ಮತ್ತೊಬ್ಬರು ಮಹಾಘನ ಶರಣರ ವಿಚಾರಧಾರೆಗಳನ್ನು ಹೊತ್ತುಕೊಂಡು ನಿಮ್ಮ ಮುಂದೆ ಬರ್ತೇನೆ. ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.